Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭ ವಂದನೆಗಳು. ಈ ದಿನದ ದೇವರ ವಾಕ್ಯ ಜಕರ್ಯನ ಪ್ರವಾದನೆಯ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನ. ಅದರಲ್ಲಿ ಜನರು ತುಂಬಾ ವಾಸಿಸುವರು, ಇನ್ನು ಶಾಪವಿರದು, ಯೆರೂಸಲೇಮು ನೆಮ್ಮದಿಯಾಗಿ ನೆಲೆಗೊಂಡಿರುವುದು. Zechariah chapter fourteen verse eleven. The people will live there in safety, no longer threatened by destruction. ಇವತ್ತಿನ ವಾಕ್ಯದಲ್ಲಿ ದೇವರು ನಮ್ಗೆ ಹೇಳ್ತಾ ಇದ್ದಾರೆ, ಅಲ್ಲಿ ಜನರು ತುಂಬಾ ವಾಸಿಸುವರು. ಎಲ್ಲಿ? ಯೆರೂಸಲೇಮಿನಲ್ಲಿ ಜನರು ತುಂಬಾ ವಾಸಿಸುವರು ಎಂಬುದಾಗಿ ಹೇಳ್ತಾ ಇದ್ದಾರೆ. ಇನ್ನು ಮೇಲೆ ಅಲ್ಲಿ ಶಾಪವಿರದು, ಯೆರೂಸಲೇಮು ನೆಮ್ಮದಿಯಾಗಿ ನೆಲೆಗೊಂಡಿರುವುದು ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತಾ ಇದೆ. ಹದಿನಾಲ್ಕನೇ ಅಧ್ಯಾಯದ ಮೊದಲನೇ ವಚನದಲ್ಲಿ ಯೆಹೋವನು ನೇಮಿಸಿರುವ ದಿನವು ಬರ್ತಾ ಇದೆ, ಸಕಲ ಜನಾಂಗಗಳನ್ನ ಯೆರೂಸಲೇಮಿಗೆ ವಿರುದ್ಧವಾಗಿ ಕೂಡಿಸುವೆನು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಆದರೆ ಮುಂದೆ ಒಂದು ದಿನ ಬರುವುದು, ಆ ದಿನದಲ್ಲಿ ಇನ್ನು ಮೇಲೆ ಯಾವ ಶಾಪ ಇರದು, ಇನ್ನು ಮೇಲೆ ಯೆರೂಸಲೇಮಿನಲ್ಲಿ ಜನರು ತುಂಬಾ ವಾಸಿಸುವರು, ಯೆರೂಸಲೇಮು ನೆಮ್ಮದಿಯಾಗಿ ನೆಲೆಗೊಂಡಿರುವುದು ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ತಿಳಿಸಲ್ಪಡ್ತಾ ಇದೆ. ಹೌದು ನನ್ನ ಪ್ರಿಯ ದೇವಜನರೇ, ಯೆರೂಸಲೇಮಿನ ಮೇಲೆ ಶಾಪ ಬಂದಿತ್ತು. ಆ ಶಾಪದ ನಿಮಿತ್ತವಾಗಿ ಯೆರೂಸಲೇಮು ಹಾಳಾಗಬೇಕಾಗಿತ್ತು. ಈ ಶಾಪ ಎಲ್ಲಿಂದ ಪ್ರಾರಂಭವಾಗಿದೆ ಅಂದರೆ ನಾವು ಆದಿಕಾಂಡದಲ್ಲಿಯೇ ನಾವು ನೋಡುತ್ತೇವೆ. ಯೇಸು ಕ್ರಿಸ್ತನ ಬಗ್ಗೆ ಆದಿಕಾಂಡದಲ್ಲಿಯೇ ಬರೆಯಲ್ಪಟ್ಟಿದೆ. ಆದಿಕಾಂಡ ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ನೋಡ್ತೇವೆ, ಆ ಹಣ್ಣನ್ನು ನೀವು ತಿನ್ನಲೂ ಕೂಡದು, ಮುಟ್ಟಲೂ ಕೂಡದು, ತಿಂದರೆ ಸಾಯುವಿರಿ ಎಂಬುದಾಗಿ ಅಲ್ಲಿ ದೇವರು ಆದಾಮ ಹವ್ವಳಿಗೆ ತಿಳಿಸಿದ್ದರು. ಸರ್ಪವು ಅವರನ್ನು ವಂಚಿಸಿತು, ಅವರು ತಿಂದರು, ಆದರೆ ಅವತ್ತು ಅವರು ಸಾಯಲಿಲ್ಲ. ಅಂದರೆ ಅವರು ಆತ್ಮೀಕವಾಗಿ ಮರಣ ಹೊಂದಿದರು. ದೇವರೊಂದಿಗಿನ ಅನ್ಯೋನ್ಯತೆಯನ್ನು ಅವರು ಕಳೆದುಕೊಂಡಿದ್ದರು. ಆ ರೀತಿ ಅವರು ಅವಿಧೇಯರಾಗಿ ಪಾಪ ಮಾಡಿದ್ದರಿಂದ ಅಂದು ಅವರ ಮೇಲೆ ಶಾಪ ಬಂತು. ಹದಿನೇಳನೇ ವಚನದಲ್ಲಿ ದೇವರು ಆದಾಮನಿಗೆ ಈ ರೀತಿ ಹೇಳ್ತಾರೆ, ನಿನ್ನ ನಿಮಿತ್ತವಾಗಿ ಭೂಮಿಗೆ ಶಾಪ ಬಂತು ಎಂಬುದಾಗಿ. ಹೌದು, ಈ ಶಾಪವನ್ನು ಹೋಗಲಾಡಿಸ್ಲಿಕ್ಕೆಂದೆ ನನಗಾಗಿ ನಿನಗಾಗಿ ಯೇಸು ಸ್ವಾಮಿ ಶಿಲುಬೆಯ ಮರಣವನ್ನು ಅನುಭವಿಸಿದ್ದಾರೆ. ಶಿಲುಬೆಯಲ್ಲಿ ನಮ್ಮ ಪಾಪಗಳನ್ನು, ನಮ್ಮ ಶಾಪಗಳನ್ನು ತಾನೇ ಹೊತ್ತು ತೀರಿಸಿದ್ದಾರೆ. ಪ್ರಿಯರೇ, ಯೇಸು ಸ್ವಾಮಿಯ ಗಾಯಗಳನ್ನು ನಾವು ಧ್ಯಾನ ಮಾಡುತ್ತಾ ಬರ್ತಾ ಇದ್ದೇವೆ. ಇವತ್ತು ಯೇಸು ಸ್ವಾಮಿಯ ಪಕ್ಕೆಯಲ್ಲಿ ಆದ ಗಾಯವನ್ನು ನಾವು ಧ್ಯಾನಿಸೋಣ. ಯೇಸು ಸ್ವಾಮಿಯ ಪಕ್ಕೆಯಲ್ಲಿ ತಿವಿದಿದ್ದಾರೆ, ಆಗ ರಕ್ತವೂ ನೀರು ಹೊರಟು ಬಂತು, ರಕ್ತವು ನದಿಯಾಗಿ ಹರಿದು ಬಂತು. ಸುಮಾರು ಐದು ಲೀಟರ್ ರಕ್ತ ಹರಿದು ಬಂತು ಎಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಅಲ್ಲೇ ಒಬ್ಬ ಶತಾಧಿಪತಿ ನಿಂತುಕೊಂಡಿದ್ದನು. ಅವನು ಕುರುಡನಾಗಿದ್ದನು. ಅವನ ಕಣ್ಣಿನ ಮೇಲೆ ಆ ರಕ್ತದ ಹನಿ ಚಿಮ್ಮಿದಾಗ ಅವನ ಕಣ್ಣುಗಳು ತೆರೆಯಲ್ಪಟ್ಟವು ಎಂಬುದಾಗಿ. ಹೌದು, ನಮ್ಮ ಯೇಸು ಸ್ವಾಮಿ ಅದ್ಭುತಗಳನ್ನು ಮಾಡುವಂಥ ದೇವರು. ಇಂದು ನಿನ್ನ ಜೀವಿತದಲ್ಲಿ ಯಾವ ಅದ್ಭುತ ಬೇಕಾದರೂ ಯೇಸು ಸ್ವಾಮಿಯ ಹತ್ತಿರ ಬಾ. ಯೇಸು ಸ್ವಾಮಿ ನಿನಗಾಗಿ ಪಟ್ಟ ಗಾಯಗಳನ್ನು ಧ್ಯಾನಿಸು. ಆತನು ಪಂಚ ಗಾಯಗಳನ್ನ ನಮಗಾಗಿ ಅನುಭವಿಸಿದ್ದಾರೆ. ಮೊದಲನೆಯದಾಗಿ ಆತನ ತಲೆಯಲ್ಲಿ ಗಾಯವಾಗಿದೆ, ಮುಳ್ಳಿನ ಕಿರೀಟ ಇಟ್ಟಿದ್ದಾರೆ. ಎರಡನೆಯದಾಗಿ ಆತನ ಪಾದಗಳಲ್ಲಿ ಗಾಯ ಉಂಟಾಗಿದೆ, ಮೊಳೆಗಳಿಂದ ಜಡಿದಿದ್ದಾರೆ. ಮೂರನೆಯದಾಗಿ ಬರೆಗಳು, ಬಾಸುಂಡೆಗಳು, ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಗುತ್ತದೆ. ನಾಲ್ಕನೇದಾಗಿ ಆತನ ಕೈಗಳಲ್ಲಿ ಗಾಯ, ಆತನ ಕೈಗಳಲ್ಲಿ ಮೊಳೆಗಳನ್ನ ಜಡಿದಿದ್ದಾರೆ. ಐದನೆಯದಾಗಿ ಆತನ ಪಕ್ಕೆಗೆಯಲ್ಲಿ ಆಗಿರ್ತಕ್ಕಂಥ ಗಾಯವನ್ನ ಇಂದು ನಾವು ನೋಡುತ್ತಾ ಇದ್ದೇವೆ. ಹೌದು, ಯೇಸು ಸ್ವಾಮಿ ನಮಗಾಗಿ ಎಲ್ಲ ಗಾಯಗಳನ್ನು ಅನುಭವಿಸಿದ್ದಾರೆ. ನನಗಾಗಿ ಮತ್ತು ನಿನಗಾಗಿ ತನ್ನ ಪರಿಶುದ್ಧ ರಕ್ತವನ್ನ ಸುರಿಸಿದ್ದಾರೆ. ಈಗ ನಾವು ಮಾಡಬೇಕಾಗಿರುವ ಕಾರ್ಯವೇನೆಂದರೆ ಆತನು ನಮಗಾಗಿ ಸುರಿಸಿರುವ ಆ ರಕ್ತವನ್ನು ನಾವು ಉಪಯೋಗಿಸಿಕೊಳ್ಳಬೇಕು. ಹೌದು, ನಮ್ಮ ಜೀವಿತದಲ್ಲಿ ಪಾಪವಿರಬಹುದು, ನಮ್ಮ ಜೀವಿತದಲ್ಲಿ ಶಾಪವಿರಬಹುದು. ಅದನ್ನು ನಾವು ಹೋಗಲಾಡಿಸಬೇಕಾದ್ರೆ ಯೇಸು ಸ್ವಾಮಿಯ ಹತ್ತಿರ ಬರಬೇಕು, ಆತನ ಕ್ರೂಜೆಯ ಬಳಿಗೆ ಬರಬೇಕು. ಆತನು ನಮಗಾಗಿ ಪಟ್ಟ ಶ್ರಮೆಯನ್ನು ನಾವು ಧ್ಯಾನಿಸಬೇಕು. ಆತನು ನಮಗಾಗಿ ಸುರಿಸಿದ ರಕ್ತವನ್ನು ನಾವು ಉಪಯೋಗಿಸಿಕೊಂಡು ಅದನ್ನು ನಮ್ಮ ದೇಹದ ಮೇಲೆ ಹಚ್ಚಿಕೊಳ್ಳಬೇಕು. ಅಂದು ಇಸ್ರಾಯೇಲರು ತಮ್ಮ ಮನೆಯ ಮೇಲೆ ಕುರಿಮರಿಯ ರಕ್ತವನ್ನು ಹಚ್ಚಿದಾಗ ಆ ಸಂಹಾರಕ ದೂತನು ಆ ಮನೆಯನ್ನು ಬಿಟ್ಟು ಮುಂದೆ ಹೋದನು. ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನ ರಕ್ತವನ್ನ ನಮ್ಮ ದೇಹದ ಮೇಲೆ, ನಮ್ಮ ಮನೆಗಳ ಮೇಲೆ ನಾವು ಹಚ್ಚಿಕೊಳ್ಳುವಾಗ ಸಂಹಾರಕ ದೂತನು, ಶೋಧಕನು, ಸೈತಾನನು ನಮ್ಮನ್ನು ಬಿಟ್ಟು ಓಡಿ ಹೋಗುತ್ತಾನೆ. ಆ ಯೇಸುವಿನ ರಕ್ತವನ್ನು ಕಂಡಾಕ್ಷಣ ಅವನು ಅಲ್ಲಿಂದ ಓಡಿ ಹೋಗುತ್ತಾನೆ. ಪ್ರಿಯರೇ, ಅನೇಕ ವಿಧವಾದ ಶಾಪಗಳು ನಮ್ಮ ಜೀವಿತದಲ್ಲಿ ಬರುತ್ತವೆ. ನಮ್ಮ ಪೂರ್ವಜರು ಮಾಡಿರುವ ಪಾಪದಿಂದ ನಮ್ಮ ಮೇಲೆ ಶಾಪ ಬಂದಿರಬಹುದು, ಅಥವಾ ನಾವೇ ಮಾಡುತ್ತಿರುವ ಪಾಪದಿಂದ ನಮ್ಮ ಮೇಲೆ ಶಾಪ ಬರುತ್ತಾ ಇರಬಹುದು. ಆದುದರಿಂದ ಈ ಶಾಪ ಯಾವ ರೀತಿ ಬಂದಿದೆ ಎಂಬುದನ್ನು ಕಂಡುಕೊಂಡು ಇದನ್ನು ನೀನು ಹೋಗಲಾಡಿಸಬೇಕಾದರೆ ಪ್ರತಿನಿತ್ಯ ದೇವರು ಇವತ್ತು ನಮಗೆ ಕೊಟ್ಟಿರುವ ಈ ವಾಕ್ಯವನ್ನ ನೀನು ಮನನ ಮಾಡು, ಇದನ್ನು ಧ್ಯಾನಿಸು, ಪ್ರತಿದಿನ ನೀನು ಉಚ್ಚರಿಸುತ್ತಾ ಇರು. ಇನ್ನು ಶಾಪವಿರದು ಎಂಬುದಾಗಿ ದೇವರೇ ನೀನು ಹೇಳಿದ್ಯಾ ಅಪ್ಪ, ನನ್ನ ಮೇಲೆ ಇರುವ ಈ ಶಾಪವನ್ನ ತೆಗೆದು ಹಾಕು ಎಂಬುದಾಗಿ ನೀನು ಪ್ರಾರ್ಥನೆ ಮಾಡುವಂಥವರಾಗಿರ್ರಿ. ಆಗ ದೇವರು ನಿನ್ನ ಜೀವಿತದಲ್ಲಿರುವ ಶಾಪವನ್ನ ತೆಗೆದು ಹಾಕುತ್ತಾರೆ. ಪ್ರಕಟಣೆ ಇಪ್ಪತ್ತೆರಡು ಮೂರನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಇನ್ನು ಶಾಪಗ್ರಸ್ತವಾದದ್ದು ಒಂದೂ ಇರುವುದಿಲ್ಲ ಎಂಬುದಾಗಿ. ಹೌದು, ಹೊಸ ಯೆರೂಸಲೇಮ್ ಸ್ಥಾಪನೆಯಾದ ಮೇಲೆ ಅಲ್ಲಿ ಶಾಪಗ್ರಸ್ತವಾದದ್ದು ಒಂದೂ ಇರುವುದಿಲ್ಲ. ಹೌದು ನನ್ನ ಪ್ರಿಯ ದೇವಜನರೇ, ಇನ್ನು ಮುಂದೆ ನಿಮ್ಮ ಜೀವಿತದಲ್ಲಿಯೂ ಕೂಡ ಯಾವ ಶಾಪಗ್ರಸ್ತ, ಯಾವ ಶಾಪ ನಿನ್ನನ್ನು ಹಿಂಬಾಲಿಸುವುದಿಲ್ಲ. ನಿನ್ನ ಜೀವಿತದಲ್ಲಿ ಶಾಪ ಇರುವುದಾದರೆ, ನಿನ್ನ ಜೀವಿತದಲ್ಲಿ ತಪ್ಪು ಇರುವುದಾದರೆ, ನಿನ್ನ ಜೀವಿತದಲ್ಲಿ ಪಾಪ ಇರುವುದಾದರೆ ಇಂದೇ ನೀನು ಅದನ್ನು ಗ್ರಹಿಸಿಕೊಂಡು ಬಿಟ್ಟು ಬಿಡು. ನೀನು ಇವತ್ತು ಅಂದುಕೊಳ್ಳುತ್ತಾ ಇರಬಹುದು, ಮನುಷ್ಯನ ಆಯುಷ್ಕಾಲ ಎಪ್ಪತ್ತು, ಬಲ ಹೆಚ್ಚಿದರೆ ಎಂಬತ್ತು. ಆದುದರಿಂದ ನಾನು ಈ ಮೂರು ದಿನದ ಪ್ರಯಾಣದಲ್ಲಿದ್ದೇನೆ, ನಾನು ಸಂತೋಷವಾಗಿರುತ್ತೇನೆ, ನನ್ನ ಮನಸ್ಸು ಬಯಸಿದ್ದನ್ನು ನಾನು ಕೊಡುತ್ತೇನೆ, ನನ್ನ ಹೃದಯ ಬಯಸಿದ್ದನ್ನು ನಾನು ಅನುಗ್ರಹಿಸುತ್ತೇನೆ ಎಂದು ನೀನು ಅಂದುಕೊಳ್ಳುತ್ತಾ ಇರುವುದಾದರೆ ಇದೆಲ್ಲವೂ ವ್ಯರ್ಥವಾಗಿದೆ ಪ್ರಿಯರೇ. ನೀನು ಮಾಡಿರುವ ಪಾಪ ಮುಂದೆ ನಿನ್ನ ಮಕ್ಕಳ ಜೀವಿತದಲ್ಲಿ, ನಿನ್ನ ಮೊಮ್ಮಕ್ಕಳ ಜೀವಿತದಲ್ಲಿ ಬರುವಂತದಾಗಿದೆ. ಮೂರು ನಾಲ್ಕು ತಲೆಗಳವರೆಗೆ ಶಾಪ ಬರುತ್ತದೆ ಎಂಬುದಾಗಿ ಧರ್ಮೋಪದೇಶ ಕಾಂಡ ಇಪ್ಪತ್ತೊಂದು ಇಪ್ಪತ್ತ್ ಮೂರರಲ್ಲಿ ನಾವು ನೋಡುತ್ತೇವೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನೀನು ಎಚ್ಚರಿಕೆಯಿಂದ ಜೀವಿಸುವಂಥವನಾಗಿರೋ. ನಿನ್ನ ಜೀವಿತದಲ್ಲಿರುವ ಶಾಪವನ್ನು ಹೋಗಲಾಡಿಸಬೇಕಾದ್ರೆ ಪ್ರತಿನಿತ್ಯ ದೇವರ ವಾಕ್ಯವನ್ನು ಮನನ ಮಾಡು, ಪ್ರಾರ್ಥನೆ ಮಾಡು. ದೇವರು ಆ ಶಾಪವನ್ನ ಹೋಗಲಾಡಿಸುತ್ತಾರೆ. ನನಗಾಗಿ ನಿನಗಾಗಿಯೇ ಶಿಲುಬೆ ಮೇಲೆ ಯೇಸು ಸ್ವಾಮಿ ತೂಗಲ್ಪಟ್ಟಿದ್ದಾರೆ. ಯೇಸು ಸ್ವಾಮಿ ತನ್ನ ಪ್ರಾಣವನ್ನು ಅರ್ಪಿಸಿದ್ದಾರೆ. ಅಂದೇನೋ ಆ ಮಹಾಯಾಜಕರು, ಶಾಸ್ತ್ರಿಗಳು, ಫರಿಸಾಯರು, ರೋಮನ್ ಸೈನಿಕರು ಯೇಸು ಸ್ವಾಮಿಯನ್ನು ಶಿಲುಬೆ ಮೇಲೆ ಹಾಕಿದರು. ಆದರೆ ನಾವು ನಮ್ಮ ಜೀವಿತದಲ್ಲಿ ಪಾಪ ಮಾಡುತ್ತಾ ಇರುವುದಾದರೆ, ನಮ್ಮ ತಲೆಯಿಂದ ಕೆಟ್ಟ ಆಲೋಚನೆಗಳನ್ನು ಮಾಡುತ್ತಾ ಇರುವುದಾದರೆ, ನಮ್ಮ ಕಾಲುಗಳಿಂದ ಕೆಟ್ಟ ಮಾರ್ಗದಲ್ಲಿ ನಾವು ನಡೆಯುತ್ತಾ ಇರುವುದಾದರೆ, ನಮ್ಮ ಕೈಗಳಿಂದ ಕೆಟ್ಟ ಕಾರ್ಯಗಳನ್ನು ನಾವು ಮಾಡುತ್ತಾ ಇರುವುದಾದರೆ, ನಾವು ಪ್ರತಿನಿತ್ಯ ಪ್ರತಿ ಕ್ಷಣದಲ್ಲಿ ನಮ್ಮ ಸ್ವಾಮಿಯನ್ನ ಶಿಲುಬೆಗೆ ಹಾಕುವಂಥವರಾಗಿದ್ದೇವೆ, ನಮ್ಮ ಸ್ವಾಮಿಗೆ ನೋಯಿಸುವಂಥವರಾಗಿದ್ದೇವೆ. ಆದುದರಿಂದ ಇವತ್ತೇ ನಾವು ಎಚ್ಚರಿಕೆಯಾಗಿರೋಣ. ನಮ್ಮ ಜೀವಿತದಲ್ಲಿ ಬರುವ ಈ ಪಾಪವನ್ನ, ರೋಗವನ್ನ, ಶಾಪವನ್ನ ಹೋಗಲಾಡಿಸಬೇಕಾದ್ರೆ ಯೇಸು ಕ್ರಿಸ್ತನ ಬಳಿ ಬರೋಣ. ಆತನ ರಕ್ತವನ್ನ ನಮ್ಮ ದೇಹದ ಮೇಲೆ ಹಚ್ಚಿಕೊಳ್ಳೋಣ. ಆತನ ವಾಕ್ಯವನ್ನು ಧ್ಯಾನಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗ್ಲಿ ಕರ್ತನೆ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇವಪ್ಪ. ಇನ್ನು ಶಾಪವಿರದು ಎಂಬುದಾಗಿ ಹೇಳಿದೆಯಪ್ಪ. ಹೊಸ ಯೆರೂಸಲೇಮ್ ಸ್ಥಾಪನೆಯಾದ ಮೇಲೆ ಶಾಪಗ್ರಸ್ತವಾದದ್ದು ಒಂದೂ ಇರುವುದಿಲ್ಲ ಎಂಬುದಾಗಿ ಹೇಳಿದ್ದೀ ಕರ್ತನೆ. ಹೌದಪ್ಪ, ನಮಗಾಗಿ ನೀನು ಶಾಪಗ್ರಸ್ತವಾದ ಮರಣವನ್ನು ಅನುಭವಿಸಿದೆಯಪ್ಪ. ಶಿಲುಬೆ ಮೇಲೆ ತೂಗಲ್ಪಟ್ಟಿದ್ದಿ ಸ್ವಾಮಿ. ನಮಗಾಗಿ ನಿಮ್ಮ ರಕ್ತವನ್ನು ಸುರಿಸಿದ್ದಿ ದೇವ, ನಿಮಗೆ ವಂದಿಸ್ತೇವೆ ಸ್ವಾಮಿ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅವರ ಜೀವಿತದಲ್ಲಿ ಅನೇಕ ಶಾಪಗಳು ಅಂಟಿಕೊಂಡಿರಬಹುದಪ್ಪ. ಇಂದು ಅವರು ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥಿಸ್ತಾ ಇದ್ದಾರೆ ಕರ್ತನೆ. ಅವರ ಜೀವಿತದಲ್ಲಿರುವ ಈ ಶಾಪವೆಲ್ಲವನ್ನು ಹೋಗಲಾಡಿಸು ಸ್ವಾಮಿ. ಇಂದಿನಿಂದ ಅವರು ಹೊಸ ಮಕ್ಕಳಾಗಿ ಜೀವಿಸಲಿಕ್ಕೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.